ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗ್ರಾಮದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಅತ್ತಿಬೆಲೆ ಆಟೋ ಚಾಲಕರ ಸೇವಾ ಸಂಸ್ಥೆ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಬಿದರಗುಪ್ಪೆ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಗೂ ಹಾಲಿ ಸದಸ್ಯರಾದ ಬಿ ರಾಜೇಶ್ ರವರು ಮತ್ತು ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅನುಪಮ ನಾರಾಯಣ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಿಆರ್ ಮೂರ್ತಿ, ಮುಖಂಡರಾದ ಬಿಎಂಎಸ್ ಮಂಜುನಾಥ್, ತಿಮ್ಮರಾಯಪ್ಪ ಬಂಗಾರಿ, ನಾಗರಾಜ್, ಚೆನ್ನಪ್ಪ, ಬಾಲಾಜಿ, ಐಮಾವತಿ, ಅತ್ತಿಬೆಲೆ ಆಟೋ ಚಾಲಕರ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಎನ್ ಮಂಜಪ್ಪ, ಪದಾಧಿಕಾರಿಗಳಾದ ಸಂತೋಷ್ ಕುಮಾರ್, ಎಂ ಮಂಜುನಾಥ್, ತ್ಯಾಗರಾಜ್, ಎಸಿ ನಾಗರಾಜಪ್ಪ ಹಾಗೂ ಸಂಸ್ಥೆಯ ಸದಸ್ಯರು, ಗ್ರಾಮಸ್ಥರು ಭಾಗವಹಿಸಿದರು.
ಈ ದಿನ ತುಂಬ ಸಂತೋಷದ ದಿನ. ಯಾಕಂದರೆ ನಮ್ಮ ಅತ್ತಿಬೆಲೆ ಆಟೋ ಚಾಲಕರು ಪರಿಸರವನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಎಲ್ಲ ಗಿಡಗಳು, ಪರಿಸರ ರಕ್ಷಣೆ ಮಾಡೋದಕ್ಕೋಸ್ಕರ ಎಲ್ಲ ಗಿಡಗಳು ತಂದು ಇಲ್ಲಿ ನಮ್ಮ ಬಿದರಗುಪ್ಪೆ ಅಂಬೇಡ್ಕರ್ ಪಾರ್ಕ್ನಲ್ಲಿ ಈ ದಿನ ಒಂದು ಪ್ರೋಗ್ರಾಮ್ ಮಾಡಿ ಎಲ್ಲರೂ ಗಿಡ ನೆಡ್ತಾಯಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಅವರ ಅಧ್ಯಕ್ಷರಿಗೂ ಮತ್ತು ಅವರ ಉಪಾಧ್ಯಕ್ಷರು, ಅವರ ಕಮಿಟಿಗೆ ಮೊದಲನೇದಾಗಿ ಪಂಚಾಯತಿ ಕಡೆಯಿಂದ ಮತ್ತು ನನ್ನ ವೈಯಕ್ತಿಕವಾಗಿ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ಈ ದಿನ ಎಲ್ಲ ನಿಮಗೂ ಗೊತ್ತು, ಆನೇಕಲ್ ತಾಲೂಕಿನಲ್ಲಿ ಎಲ್ಲ ಜ ಜಮೀನುಗಳೆಲ್ಲ ಹೋಗಿ ಕಟ್ಟಡಗಳಾಗ್ತಾಯಿದೆ, ಸೈಟ್ಗಳಾಗ್ತಾಯಿದೆ. ಆದ್ದರಿಂದ ಎಲ್ಲ ಗಿಡಗಳೆಲ್ಲ ಹೊಡೆದಾಗ್ತಾ, ಮರಗಳೆಲ್ಲ ಹೊಡೆದಾಗ್ತಾಯಿದ್ದಾರೆ, ಎಲ್ಲ ಇದು ನಾಶ ಮಾಡ್ತಾರೆ. ಅಂತ ಇಂಥ ಸಂದರ್ಭದಲ್ಲಿ ಆಟೋ ಚಾಲಕರಿಗೆ ಒಂದು ಒಳ್ಳೆಯ ನಿರ್ಧಾರ ತಗೊಂಡು ಗಿಡ ನೆಡೋದಕ್ಕೆ ಇದು ಮಾಡಿದ್ದಾರೆ. ಇದೇ ರೀತಿ ಪ್ರತಿ ವರ್ಷವೂ ಇದೇ ರೀತಿ ಮಾಡಲಿ, ಇನ್ನು ಎಲ್ಲೆಲ್ಲಿ ಸರ್ಕಾರಿ ಜಾಗಗಳಿದೆ ಅಲ್ಲೆಲ್ಲ ಮಾಡಲಿ, ಅವ್ರಿಗೆ ಏನು ಬೇಕೋ ಸಹಾಯ ನಾವು ಜೊತೆಗಿರ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಿದರಗುಪ್ಪೆ ಗ್ರಾಮದ ಅದು ಅದರಲ್ಲಿ ವಿಶೇಷವಾಗಿ ಜೈ ಭೀಮ್ ಯುವಕ ಸಂಘದ ಒಂದು ಸಂಘದ ಒಂದು ಪ ಹತ್ತಿರ ಜಾಗ ಒಂದು ಖಾಲಿ ಜಾಗ ಇರುವ ಒಂದು ಸಂದರ್ಭದಲ್ಲಿ ಈ ದಿನ ಅತ್ತಿಬೆಲೆ ಚಾಲಕರ ಒಂದು ಸಂಸ್ಥೆ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಅವ್ರಿಗೆ ಒಂದು ವಿಶೇಷವಾಗಿ ಈ ದಿನ ನನ್ನ ಸಂಘ ಬಿದರಗುಪ್ಪೆ ಜೈ ಭೀಮ್ ಯುವಕ ಸಂಘದ ವತಿಯಿಂದ ಮತ್ತು ಗ್ರಾಮಸ್ಥರ ವತಿಯಿಂದ ಅವರಿಗೆ ಪ್ರಥಮವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೀನಿ. ಈ ಕಾರ್ಯಕ್ರಮ ಮರೆಯಲಾಗದ ಕಾರ್ಯಕ್ರಮ, ಶಾಶ್ವತವಾದ ಒಂದು ಕಾರ್ಯಕ್ರಮ. ಮನುಷ್ಯನಿಗೆ ಬೇಕಾಗಿರೋದು ಗಾಳಿ, ಬೆಳಕು, ನೀರು. ಈ ಸಂದರ್ಭಗಳಲ್ಲಿ ನಾವು ನೀರು, ಗಾಳಿ, ಬೆಳಕು ಬೇಕಾದರೆ ಪ್ರಪಂಚ ಬೆಳೀತಾ ಹೋಗ್ತಾ ಇರ್ತದೆ.
ಜಾಗಗಳೆಲ್ಲ ಕಾಲಕ್ರಮೇಣ ಎಲ್ಲ ಮನೆಗಳೆಲ್ಲ ಆಗ್ತಾ ಇರ್ತದೆ. ಅಂಥ ಸಂದರ್ಭದಲ್ಲಿ ಮರಗಳಿಲ್ಲದಿದ್ದರೆ ಗಾಳಿ ಸಿಗೋದಿಲ್ಲ. ತುಂಬ ಕಡೆ ಎಲ್ಲ ನಾವು ನೋಡಿರ್ತಕ್ಕಂಥ ಒಂದು ಇದು. ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಮಾಡಲಿ. ಇವರು ಸ ನಮ್ಮ ಸ ಆಟೋ ಚಾಲಕರ ಸಂಘದ ವತಿಯ ಜೊತೆಯಿಂದ ನಾವು ಅವ್ರ ಜೊತೆಲಿ ಕೈ ಜೋಡಿಸಿ ಈ ಕಾರ್ಯಕ್ರಮಗಳನ್ನ ಇನ್ನು ಮುಂದೆ ಹೆಚ್ಚಿನ ಕಾರ್ಯಕ್ರಮಗಳಿಗೆ ನಾವು ಕೈ ಜೋಡಿಸಿ ಈ ಸಂದರ್ಭದಲ್ಲಿ ಅವರಿಗೆ ಎಲ್ಲರಿಗೂ ನಮ್ಮ ಸಂಘದ ವತಿಯಿಂದ ಮತ್ತು ಗ್ರಾಮದ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಇವತ್ತು ನಮ್ಮ ಅತ್ತಿಬೆಲೆ ಆಟೋ ಚಾಲಕರ ಸೇವಾ ಸಂಘದಿಂದ ಬಿದರಗುಪ್ಪೆ ಗ್ರಾಮದಲ್ಲಿ ಗಿಡ ನೆಡೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅವರಿಗೆ ಈ ಬಿದರಗುಪ್ಪೆ ಎಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇದನ್ನು ಎಲ್ಲ ಮಾಧ್ಯಮ ಮಿತ್ರರ ಕಡೆಯಿಂದಾಗಲಿ, ಬಿದರಗುಪ್ಪೆ ಗ್ರಾಮಸ್ಥರ ಕಡೆಯಿಂದಾಗಲಿ, ಸುತ್ತಮುತ್ತಲಿನ ಗ್ರಾಮಸ್ಥರ ಕಡೆಯಿಂದಾಗಲಿ ಅವರಿಗೆ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತಾ ಇದ್ದೀನಿ.
ಹಸಿರೇ ಉಸಿರು ಅನ್ನೋ ನಾಣ್ಣುಡಿ ಥರ ಹಸಿರು ಬೆಳೆಸಬೇಕು ಅನ್ನೋ ಒಂದು ಉತ್ಸಾಹದಿಂದ ಏನೋ ಅತ್ತಿಬೆಲೆ ಆಟೋ ಚಾಲಕರ ಸಂಘದವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ತುಂಬ ಶ್ಲಾಘನೀಯವಾದಂಥದ್ದು. ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಪರಿಸರ ನಾಶವಾಗ್ತಾ ಇದೆ. ಅದನ್ನ ಉಳಿಸೋ ನಿಟ್ಟಿನಲ್ಲಿ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಇದರಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿ ವೈಯಕ್ತಿಕವಾಗಿ ಪರ್ಸ್ನಲ್ಲಾಗಿ ಅವ್ರ ಇಂಟ್ರೆಸ್ಟ್ ತೊಗೊಂಡು ಪ್ರತಿಯೊಬ್ಬರು ಮರ ಬೆಳೆಸ್ಬೇಕು ಅನ್ನೋದೇ ಇದ್ರ ಉದ್ದೇಶ. ದಯವಿಟ್ಟು ಆ ಥರ ಎಲ್ಲರೂ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ನಾವು ಸಹ ಗಿಡ ನೆಟ್ಟಿದ್ದೀವಿ. ಸಂತೋಷ.
ಅತ್ತಿಬೆಲೆ ಅತ್ತಿಬೆಲೆ ಆಟೋ ಚಾಲಕರ ಸೇವಾ ಸಂಸ್ಥೆ ವತಿಯಿಂದ ನಾವು ಈಗ ಏನು ಈ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು.
ಆಟೋ ಚಾಲಕರ
ಮತ್ತು ಆ ಗಿಡ ನೆಡುವ ಕಾರ್ಯಕ್ರಮಕ್ಕೆ ನಮ್ಮ ಬಿದರಗುಪ್ಪೆ ಗ್ರಾಮ ಪಂಚಾಯತಿ ಎಲ್ಲ ಗ್ರಾಮಸ್ಥರು ಮತ್ತು ಅಧ್ಯಕ್ಷರು, ಸದಸ್ಯರು ಎಲ್ಲ ಸಹ ನಮಗೆ ಬೆಂಬಲವನ್ನು ಕೊಟ್ಟು ಭಾರಿ ಒಳ್ಳೆಯ ರೀತಿಯಲ್ಲಿ ನಮಗೆ ಗಿಡ ನೆಡುವ ಕಾರ್ಯಕ್ರಮಕ್ಕೆ ತುಂಬ ತುಂಬ ಸ್ಪ ಸ್ಪಂದಿಸಿದ್ದಾರೆ.
ಅಧ್ಯಕ್ಷರು, ಸದಸ್ಯರು ಸಹಕಾರ ಸ್ಪಂದಿಸಿ ಸ್ಪಂದಿಸಿ
ಮತ್ತು ಮುಂದಿನ ದಿನಗಳಲ್ಲಿ ಎಲ್ಲಿ ಸರ್ಕಾರಿ ಜಾಗ ಮತ್ತು ಎಲ್ಲಿ ರಸ್ತೆಗಳು, ಎಲ್ಲಿ ಜಾಸ್ತಿ ಗಿಡಗಳು ಗಿಡ ಇಲ್ಲ ಇಲ್ಲದೇ ಇರ್ತಕ್ಕಂಥ ಜಾಗದಲ್ಲಿ ನಾವು ಅದನ್ನೆಲ್ಲ ಗುರುತಿಸ್ಕೊಂಡು ಮತ್ತು ಈ ಗಿಡ ನೆಡುವ ಕಾರ್ಯಕ್ರಮವನ್ನು ಹೆಚ್ಚಿನ ರೀತಿಯಲ್ಲಿ ನಾವು ನಡೆಸ್ಕೊಂಡು ಹೋಗೋಕ್ಕೆ ನಮಗೆ ಒಂದು ಆಟೋ ಚಾಲಕರು ಕೂಡ ಎಲ್ಲ ಚಾಲಕರೂ ಸಹಾಯ ಮಾಡ್ತಾರೆ ಅನ್ನೋ ಒಂದು ಭರವಸೆ ಕೂಡ ನಮಗಿದೆ.
ಇನ್ನು ಹೆಚ್ಚಿನ ಇನ್ನು ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತೀವಿ.
ಆದರೂ ಗ್ರಾಮಸ್ಥರು ಎಲ್ಲರೂ ಸು ಸಹ ಅವರು ಕೂಡ ಸಹಾಯ ಮಾಡ್ತಾರೆ ಅಂತೇಳಿ ನಮಗೆ ನಂಬಿಕೆ ಇದೆ. ಇಷ್ಟು ಹೇಳಿ ನನ್ನ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಏನು ಅತ್ತಿಬೆಲೆ ಆಟೋ ಚಾಲಕರ ಸೇವಾ ಸಂಸ್ಥೆ ವತಿಯಿಂದ ನಾವು ಇಲ್ಲೊಂದು ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿದ್ದು. ಇಲ್ಲಿ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಗಳು, ಅಧ್ಯಕ್ಷರುಗಳು, ಸದಸ್ಯರುಗಳು ಹಾಗೂ ಊರಿನ ಎಲ್ಲ ಮುಖಂಡರುಗಳು ಇವರೆಲ್ಲರೂ ನಮಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಗೊಳಿಸಿದ್ದಕ್ಕೆ ಅವರಿಗೆ ಮೊದಲನೇದಾಗಿ ಎಲ್ಲರಿಗೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಏನು ಸಂಸ್ಥೆಯ ಉದ್ದೇಶ ಏನಂದರೆ, ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಅನ್ನೋ ಒಂದು ಏನೋ ಒಂದು ಘೋಷ ವಾಕ್ಯನ ಇಟ್ಕೊಂಡು ನಾವು ಬರೀ ನಾವು ಏನು ಗಿಡ ಇಟ್ಬಿಟ್ಟು ಸುಮ್ಮನೆ ಇರೋದಲ್ಲ, ಅದನ್ನು ನಾವು ಪೋಷಣೆ ಮಾಡೋ ಮುಖಾಂತರ ಆಮೇಲೆ ಎಲ್ಲೇ ನಮಗೆ ಒಂದು ಲಿಮಿಟ್ ಇರೋ ಅಲ್ಲಿ ಒಂದು ಏರಿಯಾ ಅಂತಲೇ ಲಿಮಿಟ್ ಏನಿಲ್ಲ, ಲಿಮಿಟ್ ಇರೋಲ್ಲ. ಎಲ್ಲೇ ಸರ ಸ ಸ್ಕೂಲ್ಗಳಾಗಲಿ, ತಾಲೂಕಲ್ಲಿ ಎಲ್ಲೇ ಆಗಲಿ ಸ್ಕೂಲ್ಗಳು, ಕಾಲೇಜುಗಳು, ರಸ್ತೆಗಳು, ಎಲ್ಲೇ ನಮಗೆ ಅವಕಾಶ ಸಿಕ್ಕಿದ್ರೆ ನಾವು ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಆಟೋ ಚಾಲಕರ ಸೇವಾ ಸಂಸ್ಥೆಯಿಂದ ಸಂಸ್ಥೆಯಿಂದ ನಾವು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸ್ವಯಂ ಪ್ರೇರಿತವಾಗಿ ನಮ್ಮ ಸೇವೆ ಮರ ನೆಡುವುದೇ ನಮ್ಮ ಉದ್ದೇಶವಾಗಿ ಇದನ್ನು ಪರಿಸರ ರಕ್ಷಣೆ ಮಾಡುವುದು ನಮ್ಮ ಉದ್ದೇಶದಿಂದ ನಾವು ಮಾಡ್ತಕ್ಕಂಥ ಕೆಲಸ ಇದು. ಇದು ನಿಸ್ವಾರ್ಥದಿಂದ ಎಲ್ಲ ಜನ ಕೈ ಜೋಡಿಸಿ ನಮಗೆ ಬೆಂಬಲ ಮತ್ತು ಸಹಾಯ ಮಾಡುವುದರ ಮುಖಾಂತರ ಎಲ್ಲರನ್ನು ಬೇಡಿಕೊಳ್ತೇವೆ. ಪರಿಸರ ಇದ್ದರೆ ನಮ್ಮ ಜನಾಂಗ ಮುಂದಿನ ದಿನಗಳಲ್ಲಿ ಬದುಕುವ ಹಾಗೆ ಇರುತ್ತದೆ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಈ ಪರಿಸರ ನಮ್ಮ ರಕ್ಷಣೆ, ಇದನ್ನು ನಾವು ಮಾಡ್ತಾ ಇದ್ದೀರಿ ಸರ್, ಮುಂದುವರಿಸ್ತೀನಿ.